ಆ ಸಂದರ್ಭದಲ್ಲಿ ಆ ಸ್ಪರ್ಧಿ ಹೇಳ್ತಾರೆ, ನಾವು ಬಿದ್ದರೆ ತುಪ್ಪದ ಕೊಡಕ್ಕೆ ಬೀಳಬೇಕು, ಕೊಚ್ಚೆಗೆ ಬೀಳಬಾರ್ದು. ಗ್ರೀಸ್ ತಿನ್ನುವಂತಹ ಆ ಮೆಕ್ಯಾನಿಕನನ್ನು ಕಟ್ಟಿಕೊಂಡು ನಾವು ಬಾಳಿದರೆ ನಾವು ಕೂಡ ಗ್ರೀಸು ತಿನ್ನಬೇಕಾಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ಅಲ್ಲಿ ಪ್ರತಿಕ್ರಿಯೆ ಹೇಗೆ ಇರ್ತದೆ ಅಂತ ಹೇಳಿದರೆ, ಒಬ್ಬ ಪ್ರಜ್ಞಾವಂತ ನಮ್ಮ ಕನ್ನಡದ ಅಭಿಮಾನಿ ರಮೇಶ್ ರವರು, ಹಾಗೆ ಪ್ರಖ್ಯಾತ ಆ್ಯಂಕರ್ ಅನುಶ್ರೀ ಮತ್ತು ಪ್ರಖ್ಯಾತ ನಟಿ ಪ್ರೇಮ ಅವರು ಕುಣಿದು ಕುಪ್ಪಳಿಸುತ್ತಾರೆ. ಇದು ಬಹಳ ಬೇಸರವನ್ನು ತಂದಂಥದ್ದು ಅಂತ ಹೇಳಿದರೆ, ಇವತ್ತು ನಮ್ಮ ದೇಶ ಒಂದು ಒಳ್ಳೆಯ ಸುಭದ್ರ ಸ್ಥಿತಿಯಲ್ಲಿ ಇದೆ ಅಂತ ಹೇಳಿದರೆ ಇದಕ್ಕೆ ಕಾರಣ ಮೆಕ್ಯಾನಿಕ್ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕಾಗುತ್ತದೆ. ಕೋವಿಡ್ ಸಂದರ್ಭದಲ್ಲಿ ಆ್ಯಂಬುಲೆನ್ಸ್ಗಳು ದಾರಿಯಲ್ಲಿ ಕೆಟ್ಟಂಥ ಸಂದರ್ಭದಲ್ಲಿ ಅದನ್ನು ದುರಸ್ತಿ ಮಾಡಿ ಕೊಟ್ಟಂಥದ್ದು ನಮ್ಮ ಮೆಕ್ಯಾನಿಕ್ನವರು. ಆಹಾರದ ಸಾಮಗ್ರಿಗಳನ್ನು ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ವಾಹನಗಳು ಕೆಟ್ಟ ಕೆಟ್ಟಾಗ ಅದನ್ನು ದುರಸ್ತಿ ಮಾಡಿ ಕೊಟ್ಟಿರತಕ್ಕಂಥದ್ದು ನಮ್ಮ ಮೆಕ್ಯಾನಿಕ್ ಬಾಂಧವರು. ಇದು ಮಾಧ್ಯಮದಲ್ಲಿ ಇವಾಗಲೇ ತಾವುಗಳ ಆ ಸಂದರ್ಭದಲ್ಲಿ ಅದನ್ನು ಪರಿಚಯಿಸಿದ್ದೀರಿ. ಈ ಸಂದರ್ಭದಲ್ಲಿ ನಮ್ಮ ಮೆಕ್ಯಾನಿಕ್ ಬಾಂಧವರು ದೇಶದ ಬೆನ್ನೆಲುಬಾಗಿ ಆರ್ಥಿಕ ಪರಿಸ್ಥಿತಿಯ ಒಂದು ಶಕ್ತಿಯಾಗಿ ಕೆಲಸ ಮಾಡುತ್ತಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ವೃತ್ತಿಯನ್ನು ಕೀಳು ಮಟ್ಟದಲ್ಲಿ ತುಚ್ಛ ರೀತಿಯಲ್ಲಿ ಒಂದು ನಿಂದಿಸಿ ಇನ್ನೊಬ್ಬರಿಗೆ ಮನೋರಂಜನೆ ಕೊಡೋದು ಅಂತೇಳಿದರೆ ಇದು ಬಹಳ ಖೇದಕರ ಸಂಗತಿ. ಇದನ್ನು ನಮ್ಮ ಉಭಯ ಜಿಲ್ಲೆಗಳ ವತಿಯಿಂದ ನಾವು ತೀವ್ರವಾಗಿ ಇದಕ್ಕೆ ವಿರೋಧಿಸ್ತೇವೆ. ಎಲ್ಲಿಯವರೆಗೆ ಈ ಜಿ ಟಿ ವಿಯ ಆಯೋಜಕರು ಇದನ್ನು ಹಿಂದಕ್ಕೆ, ಈ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ವಾ, ನಮ್ಮವರಿಗೋಸ್ಕರ ಕ್ಷಮೆಯನ್ನು ಕೇಳೋದಿಲ್ವೋ, ಅಲ್ಲಿಯ ತನಕ ನಾವು ಈ ಹೋರಾಟವನ್ನು ಖಂಡಿತ ನಿಲ್ಲಿಸುವುದಿಲ್ಲ. ಕರ್ನಾಟಕದ ಪ್ರತಿಯೊಂದು ಗ್ಯಾರೇಜ್ ಗ್ಯಾರೇಜ್ಗಳಿಗೆ ಕೂಡ ನಾವು ವಿಷಯವನ್ನು ತಿಳಿಸಿ ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ತೀವ್ರ ಸ್ವರೂಪದ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ.
ಮೆಕ್ಯಾನಿಕ್ ವೃತ್ತಿ ಅಂತ ಹೇಳಂತಾರೆ ಬಹಳ ಶ್ರೇಷ್ಠವಾದಂತಹ ಕೆಲಸ. ಸಮಾಜದ ಸ್ವಾಸ್ಥ್ಯವನ್ನು ಸ್ವಾಸ್ಥ್ಯವನ್ನು ಕಾಪಾಡತಕ್ಕಂತಹ ಕೆಲಸ ಮೆಕ್ಯಾನಿಕ್ ವೃ ಮೆಕ್ಯಾನಿಕ್ಗಳಿಂದ ಇವತ್ತು ಆಗ್ತಾ ಇದೆ. ಆದ ಕಾರಣ ಇಂಥ ಈ ಯಾವುದೇ ವೃತ್ತಿಯನ್ನು ಕೂಡ ದ್ವೇಷವನ್ನು ಮಾಡುವಂಥದ್ದು, ತುಳಿಯುವಂಥದ್ದು, ನಿಂದನೆ ಮಾಡುವಂಥದ್ದು ಯಾರಿಂದ ಕೂಡ ಕೂಡ ಇನ್ನು ಯಾವುದೇ ವಾಹಿನಿಯಾಗಲಿ ಯಾವುದೇ ಸರ್ವಿಸ್ಗಳಿಂದ ಕೂಡ ಆಗಬಾರ್ದು ಅಂತ ಹೇಳುವಂಥ ದೃಷ್ಟಿಯಿಂದ ನಾವು ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೇವೆ.
ಅಲ್ಲ, ಅಲ್ಲೆಲ್ಲ ಪ್ರತಿಭಟನೆ ಆಗಿದೆಲ್ಲ ಈಗಾಗಲೇ, ಅದಕ್ಕೆ ಅವರೇನು
ಹೌದು. ಇಲ್ಲ, ಇಷ್ಟರ ತನಕ ಯಾವುದು ಬರಲಿಲ್ಲ, ಅವರಿಂದ ಸ್ಪಂದನೆ ಸಿಗಲಿಲ್ಲ.
ಗ್ಯಾರೇಜ್ ಮಾಲೀಕರು, ಗ್ಯಾರೇಜ್ನವರು ಅವರ ಶ್ರಮ ಎಲ್ರಿಗೂ ಗೊತ್ತಿದೆ.
ಹೌದು.
ಒಂದು ಚಾನಲ್ನಲ್ಲಿ ಬಂತು ಅಂತ ಹೇಳಿ ಅದಕ್ಕೆ ಅನಗತ್ಯವಾಗಿ ಅವರಿಗೆ ನೀವು ಪ್ರಚಾರ ಯಾಕೆ ಕೊಡಬೇಕು ಅಂತ. ಅವರು ಹೇಳಿದ್ರಿಂದ ನಿಮ್ಮ ವೃತ್ತಿಗೆ, ನಿಮ್ಮ ಇದಕ್ಕೆ ಏನೂ ಧಕ್ಕೆ ಆಗುದಿಲ್ಲ.
ಇದು ಹಣ.
ಅಲ್ಲ, ಧಕ್ಕೆ ಅಲ್ಲ ಸರ್, ಇದು ನಮ್ಮ ವೃತ್ತಿಗೆ ಒಂದು ಕುಂದುಕೊರತೆ.
ಯಾವ ಬೇರೆ ಬೇರೆ ವೃತ್ತಿ ಬಗ್ಗೆ ಬೇರೆ ಬೇರೆ.
ಯಾಕೆಂದರೆ ನಮ್ಮ ಮಕ್ಕಳು ಗ್ರೀಸ್ ತಿನ್ ನಾವು ಗ್ರೀಸ್ ತಿಂದೇ ನಮ್ಮ ಮಕ್ಕಳನ್ನು ಸಾಕಿದ್ದು. ನಮ್ಮ ಮಕ್ಕಳೇ ಡಾಕ್ಟ್ರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಲಾಯರ್ ಆಗಿದ್ದಾರೆ. ಯಾಕೆ ನಾವು ಗ್ರೀಸಲ್ಲಿ ಮಡ್ಡಿ ಎಲ್ಲ ಇದೆ ನಮ್ಮ ಮೈಗೆಲ್ಲ ತಾಗಿ ಅದರ ಅದರಲ್ಲಿ ಕೆಲಸ ಮಾಡಿದ್ರಿಂದ ಇವತ್ತು ನಮ್ಮ ಮಕ್ಕಳು ಒಳ್ಳೆ ಸ್ಟೇಜಲ್ಲಿದ್ದಾರೆ. ಉದಾಹರಣೆಗೆ ನನ್ನ ಮಗ ಸಹ ಲಾಯರ್, ನಮ್ಮ ಸೊಸೆ ಸಹ ಲಾಯರ್. ನಾವು ಮಕ್ಕಳಿಗೆಲ್ಲ ಗ್ಯಾರೇಜ್ ಬಾಂಧವರ ಮಕ್ಕಳಿಗೆ ಎಜುಕೇಷನ್ ಕೊಡುವುದೇ ನಾವು ನಮ್ಮ ವೃತ್ತಿ ಜೀವನವೇ ಗ್ಯಾರೇಜ್ ಗ್ರೀಸಲ್ಲಿ, ಆಯಿಲಲ್ಲಿ.
ಸರ್ ಸರ್ ಇನ್ನೊಂದೇನೆಂದರೆ ನಮ್ಮ ಗ್ಯಾರೇಜ್ ಈ ಥರ ಇವರು ಹೀನಾಯವಾಗಿ ಮಾತಾಡಿದರೆ ಈಗಾಗಲೇ ನಮ್ಮ ಗ್ಯಾರೇಜಲ್ಲಿ ಕೆಲಸ ಮಾಡೋದು ಯಾರು ಬರುವುದಿಲ್ಲ. ಗ್ಯಾರೇಜ್ ಕೆಲಸ ಮಾಡಿ ಈಗಾಗಲೇ ಹುಡುಗರು ಸಿಗುವುದಿಲ್ಲ, ಎಲ್ಲ ಫಾರ್ಟಿ ಇಯರ್ಸ್ ಮೇಲಿರುವವರು ಕೆಲಸ ಮಾಡೋದು. ಈ ಥರ ಹೀನಾಯವಾಗಿ ಇವ್ರು ಮಾತಾಡಿದ್ರೆ ಇನ್ನು ಯಾರು ಬರ್ತಾರೆ ನಮ್ಮಲ್ಲಿ ಕೆಲಸ ಮಾಡೋದು? ನೀವೇ ಹೇಳಿ. ಗ್ರೀಸಿಂದ ಬರುವುದು ಅಂದರೆ ನಾವು ಒಂಥರ ಭಿಕ್ಷುಕರ ಥರ ಆಯಿತು. ಅವಾಗ ಇನ್ನು ಕೆಲಸ ಮಾಡಿ ನಮ್ಮಲ್ಲಿ ಯಾರು ಬರ್ತಾರೆ ಸರ್ ಈ ಥರ ಮಾಡಿದ್ರೆ ಇವರು?
ಇನ್ನೊಂದೇನೆಂದರೆ, ಪ್ರತಿ ಸಲ ನಾವು ಯಾವುದಾದ್ರೂ ಮದುವೆ ಅಥವಾ ಇನ್ನಿತರ ಸಮಾರಂಭಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಕಸ್ಟಮರ್ ಬರುವುದು ಆವಾಗಲೇ ನಾವು ಹಾಕಿದಂಥ ವೈಟ್ ಶರ್ಟ್ ಇರ್ಬೋದು, ಇನ್ನೊಂದಿರ್ಬೋದು, ನಮಗೊಂದು ನಮಗೆ ಒಂದು ಅರ್ಜೆಂಟ್ ಬೇಕು, ನಮ್ಮದೊಂದು ಕಾರ್ ರಿಪೇರಿ ಮಾಡಿ ಅಥವಾ ವಾಹನ ರಿಪೇರಿ ಮಾಡಿ ಅಂತ ಹೇಳೋ ಸಂದರ್ಭದಲ್ಲಿ ನಾವು ನಮ್ಮ ಹೆಂಡತಿ ಮಕ್ಕಳನ್ನು ಮನೆಯಲ್ಲಿಯೇ ಬಿಟ್ಟು ನಾವು ಇವ್ರಿಗೆ ಸಹಾಯ ಮಾಡ್ತಾ ಇರ್ತೇವೆ. ಅಂಥ ಅಂಥ ಸಂದರ್ಭದಲ್ಲಿ ಇಂಥ ಎಲ್ಲ ಮಾತುಗಳು ಬಂದರೆ ನಮಗೆಲ್ಲ ಕಷ್ಟ ಅಲ್ಲ ಸರ್. ಅದಕ್ಕೋಸ್ಕರ ಇದನ್ನೊಂದು ನಮಗೆ ಈ ಗ್ಯಾರೇಜ್ ಮಾಲಕರಿಗೆ ಮತ್ತು ಕೆಲಸ ಮಾಡೋರಿಗೆ ಎಲ್ರಿಗೂ ಒಂದು ಈ ರೀತಿಯ ಅವಹೇಳನ ಇನ್ನು ಮುಂದೆ ಮಾಡಬಾರ್ದು. ಇದು ನಮಗೆ ನಮಗೋಸ್ಕರ ಅಲ್ಲ, ಇನ್ನೊಂದು ಬೇರೆ ಬೇರೆ ಕೆಲಸ ಕಾರ್ಯಗಳಿಗೂ ಬರುವಂಥ ಸಂದರ್ಭ ಈ ಒಂದು ಒಂದು ಜಿ ಚಾನಲ್ ಆಗಿರ್ಬೋದು ಅಥವಾ ಇನ್ನಿತರ ಟಿ ವಿಯಿಂದ ಇನ್ನು ಮುಂದೆ ಬರಬಾರ್ದು ಅಂತ ಹೇಳ್ತಾ ನಾವು ಈ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೇವೆ. ಹಾಗೆ ನಾವು ಲಾ ಒಂದು ಸಮಾವೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳಿಂದ ನಮಗೆ ಒಂದು ಒಳ್ಳೆಯ ಮಾತುಗಳು ಬಂದಿದೆ. ಯಾಕೆಂದರೆ ನಾವು ನಾವು ಮ ನಡೆಸಿದಂಥ ಒಂದು ಆ ಕಾರ್ಯಕ್ರಮ ಎಲ್ಲ ಸಾಧಾರಣ ಎಲ್ಲಿ ವಿನ್ನರ್, ಎಲ್ಲಿ ನಮ್ಮ ಕ್ಯಾಂಡಿಡೇಟ್ ಇದ್ರ ನಮ್ಮ ಎಮ್ ಎಲ್ ಎ ಅವರೆಲ್ಲ ಎಲ್ಲ ಆ ಸಂದರ್ಭದಲ್ಲಿ ನಮ್ಮಲ್ಲಿಗೆ ಬಂದಿದ್ದರು. ಆ ಟೌನಲ್ಲಿ ಆದಂಥ ಕಾರ್ಯಕ್ರಮ ಸುಮಾರು ಐದು ಸಾವಿರದಿಂದ ಆರು ಸಾವಿರ ತನಕ ಜನರು ಬಂದಿದ್ದರು.
ಅಲ್ಲ, ಎಂಟು ಸಾವಿರ ಏಳು ಸಾವಿರ.
ಯಾಕಂದರೆ ಎಲ್ಲ ನಮ್ಮ ಗ್ಯಾರೇಜ್ ಮಾಲಕರು ಹಾಗೆ ಸಿಬ್ಬಂದಿ ವರ್ಗ. ಇಂಥ ಸಂದರ್ಭದಲ್ಲಿ ಈ ರೀತಿ ಅವಹೇಳನ ಮಾಡಿದಂಥ ಇದು ಸಂದರ್ಭ ಗ್ರೀಸ್ ತಿಂದು ನಿನ್ನ ಹಾಗಾದರೆ ಒಬ್ಬ ಮೆಕ್ಯಾನಿಕನ್ನು ಯಾರು ಪ್ರೀತಿ ಮಾಡಲೇಬಾರ್ದಂತ ಹೇಳೋದಾದರೆ ಈ ಸಂದರ್ಭದಲ್ಲಿ ಭಾರಿ ಕಷ್ಟ ಅಲ್ಲ. ಹಾಗಾದರೆ ಮೆಕ್ಯಾನಿಕ್ಕಿಂದ ಪ್ರೀತಿ ಮಾಡಿ ಎಷ್ಟೋ ಜನ ಎಷ್ಟೋ ಸಂಬಂಧ ಉಳ್ ಆಗಲಿಲ್ಲ ಸರ್. ಅದಕ್ಕೋಸ್ಕರ ಇದೊಂದು ಈ ಖಂಡನೆ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಇದಕ್ಕೆ ನೀವು ಪತ್ ಪತ್ರಿಕೋದ್ಯಮದವರು ನಮ್ಮೊಟ್ಟಿಗೆ ಸಪೋರ್ಟಾಗಿ ಬರಬೇಕು. ಯಾಕಂದರೆ ನಮ್ಮಲ್ಲಿಯೂ ಪತ್ರಿಕೋದ್ಯಮದವರಿಗೆ ತುಂಬ ಸಲ ನಾವು ಸಹಾಯ ಮಾಡಿದ್ದೇವೆ. ಎಲ್ಲೆಲ್ಲಿಯೋ ಬಿದ್ದು ರಾತ್ರಿ ಅವರಿಗೆ ಹೋಗಲಿಕ್ಕೆ ವೆಹಿಕಲ್ ಇಲ್ಲದೆ ನಾವು ಅವರನ್ನು ಮನೆಗೆ ಕರ್ಕೊಂಡು ಹೋದಂಥ ಎಷ್ಟೋ ಸಂದರ್ಭ ನಮ್ಮಲ್ಲಿ ಇದೆ. ನಾವು ಕಣ್ಣಾರೆ ಕಂಡಿದ್ದ. ಅದೇ ಅಲ್ಲದೆ ಡಾಕ್ಟ್ನವರು ಟೈರ್ ಪಂಚರ್ ಆದರೆ ನಮ್ಮ ವರ್ಕ್ಶಾಪ್ಗೆ ಬಂದು ಇಮಿಡಿಯೇಟ್ಲಿ ಆಪ್ರೇಷನ್ ಉಂಟು ನಮಗೆ ಹೇಗಾದರೂ ಮಾಡಿ ಇಮಿಡಿಯೇಟ್ಲಿ ಮಾಡಿ ಅಂತ ಕೊಟ್ಟಂಥ ಸಂದರ್ಭ ತುಂಬ ಸಲ ಇದೆ ಸರ್. ನಾವು ರೋಡ್ ಸಲ್ಲಿ ರೋಡ್ ಸೈಡ್ ಇದ್ದವರು ತುಂಬ. ಅದೇ ರೀತಿ ನಾವು ಗ್ಯಾರೇಜ್ ವರ್ಕ್, ನಾವು ಗ್ಯಾರೇಜ್ ಮಾಲಕರಾಗಲಿ ನಮ್ಮ ಸಿಬ್ಬಂದಿ ವರ್ಗಲಾಗಲಿ ಏನಾದರೂ ರಸ್ತೆ ಬದಿಯಲ್ಲಿ ಏನಾದರೂ ತೊಂದರೆ ಆದರೆ ಮೊದಲಿಗೆ ಹೋಗುವಂಥ ವರ್ಕರ್ ಅಂದರೆ ನಮ್ಮ ಗ್ಯಾರೇಜ್ ಮಾಲಕರು ಅಥವಾ ಗ್ಯಾರೇಜ್ ಸಿಬ್ಬಂದಿ ವರ್ಗ. ಎಲ್ಲಿಯೂ ಎಲ್ಲಿ ಆಕ್ಸಿಡೆಂಟ್ ಆಗಲಿ ಅಥವಾ ಇನ್ನಿತರ ಏನೇ ಆಗಲಿ, ಕೆಲವು ಸಲ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಅವರನ್ನು ಹಿಡೀಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಒಂದ ಒಂದು ಗೋಣಿಚೀಲದಲ್ಲಿ ನಾವು ತುಂಬಿಸಬೇಕು ಕೈ ಕಾಲು ಎಲ್ಲ. ಅಂಥ ಸಂದರ್ಭದಲ್ಲಿ ಸಹ ನಾವು ನಮ್ಮ ಬಟ್ಟೆಗೆ ನೆತ್ತರಾಗ್ತದೆ. ಈ ಸಂದರ್ಭವನ್ನು ನಾವು ನೋಡದೆ ಒಳ್ಳೆ ರೀತಿಯಲ್ಲಿ ನಾವು ಜನರಿಗೋಸ್ಕರ ಸಹಾಯ ಮಾಡುವಂಥ ತುಂಬ ಕೆಲಸ ಇರ್ತದೆ. ಅದಕ್ಕೋಸ್ಕರ ಇದನ್ನೊಂದು ನೀವು ಸಹ ಇದಕ್ಕೆ ನಮ್ಮಿಂದ ಏನಾದರೂ ಈ ಜೀವಿಗೆ ಹೋಗದಿದ್ದರೂ ಸಹ ನೀವು ಇದನ್ನು ಅವರಿಗೆ ಈ ರೀತಿ ನಮ್ಮನ್ನು ಖಂಡನೆ ಇದನ್ನು ನೀವು ಸರಿ ಮಾಡಬೇಕು ಅಂತ ಹೇಳಿ ನಾವು ಇದಕ್ಕೋಸ್ಕರ ಹೇಳಿದೆ. ಯಾಕಂದರೆ ನಾವು ಸ ಈಗ ಸದ ಸರಿಯಾಗಿ ಇವತ್ತೇ ನಾವೇನು ಅಲ್ಲಿ ಅವರಿಗೆ ಏನೋ ಮುತ್ತಿಗೆ ಹಾಕೋದು ಇನ್ನಿತರ ಮಾಡೋದಿಲ್ಲ. ಯಾಕಂದರೆ ಅವರು ಇದನ್ನು ತಿಳಿದುಕೊಳ್ಬೇಕು ಅಂತ ಹೇಳುವಂಥ ಒಂದು ಸಂದರ್ಭ ನೀವು ಈ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ ಸರ್. ದಯವಿಟ್ಟು ಇದಕ್ಕೆ ನಮಗೆ ನೀವು ಸಹ ಸಪೋರ್ಟ್ ಮಾಡಬೇಕು. ಎಲ್ರಿಗೂ ಇಂತಹ ಒಂದು ಅವ್ಯವಸ್ಥೆ ಆಗಬಾರ್ದು ಅಂತ ಒಂದು ನಮ್ಮ ನಿಮ್ಮ ನಮ್ಮಿಂದ ಕಲಾಕಲೆ ವಿನಂತಿ.